ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷ ಹೊಸ ರೀತಿಯ ಯುದ್ಧಕ್ಕೆ ನಾಂದಿ ಹಾಡಿದ್ದು ಹೇಗೆ, ಯಾಕೆ ಇದಕ್ಕೆ ಪ್ರಾಮುಖ್ಯತೆ ಕೊಡುತ್ತದೆ, ಎಲ್ಲವನ್ನು ತಿಳಿಯೋಣ ಈ ಮುಖ್ಯವಾದ ವಿಡಿಯೋದಲ್ಲಿ. ವೀಕ್ಷಕರೇ, ಮೇ ಏಳನೇ ತಾರೀಕು ಪಹಲ್ಗಾಮ್ಗೆ ಪ್ರತೀಕಾರವಾಗಿ ಭಾರತ ಆಪರೇಷನ್ ಸಿಂಧೂರ್ ನಡೆಸಿದಾಗ ಅನೇಕರಿಗೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಮಾಡುತ್ತದೆ ಎಂದು ಗೊತ್ತಾಯಿತು. ಯಾಕೆಂದರೆ ಈ ಸಲ ಭಾರತ ಪಾಕಿಸ್ತಾನಕ್ಕೆ ಸಾಧಾರಣವಾಗಿ ಮುಟ್ಟಲಿಲ್ಲ. ನೇರವಾಗಿ ಪಾಕಿಸ್ತಾನಕ್ಕೆ ಎಲ್ಲಿ ಹೊಡೆಯಬೇಕೋ ಅಲ್ಲಿ ನೇರವಾಗಿ ಹೊಡೆದಿದ್ದೇವೆ. ಅದು ಹೇಗೆ ಅಂದರೆ ಪಾಕಿಸ್ತಾನದ ಮರ್ಮಸ್ಥಾನ ಮುರಿದ್ಕೆನ ಮುರಿದು ಹಾಕಿ ಬಹಾವಲ್ಪುರ್ಗೆ ಬೆಂಕಿ ಇಟ್ಟಿತು. ಪಾಕಿಸ್ತಾನವು ಅವರ ತೋರಿಕೆಗಾಗಿಯಾದರೂ ಭಾರತದ ಮೇಲೆ ಯುದ್ಧ ಮಾಡುತ್ತೆ. ಯಾಕೆಂದರೆ ಅವರು ತೋರಿಸಿಕೊಳ್ಳಬೇಕಲ್ವಾ ನಾವು ವಾಪಸ್ ಹೊಡೆದಿದ್ದೀವಿ ಎಂದು. ಪಾಕ್ ಜನರಿಗೆ ತೋರಿಸೋಕೆ ಯಾವಾಗಲೂ ಇದೇ ರೀತಿ ಮಾಡೋದಲ್ವಾ ಇವರು. ಇದು ತೋರಿಕೆಯ ಮುಖವಾಡ ಎಂದರೆ ತಪ್ಪಾಗಲಾರದು. ನಾಲ್ಕು ಯುದ್ಧವನ್ನು ಸೋತಿದ್ರೂ ಕೂಡ ಪ್ರತಿಯೊಂದರಲ್ಲೂ ನಾವು ಯಾವುದಾದರೂ ಒಂದು ರೀತಿಯಲ್ಲಿ ಕೂಡ ನಾವು ಗೆದ್ದಿದ್ದೇವೆ ಎಂದು ತೋರಿಸಿಕೊಂಡಿದ್ದಾರೆ. ಪಾಕಿಸ್ತಾನದ ಜನರಿಗೂ ಕೂಡ ಹೀಗೆ ಹೇಳಿ ನಂಬಿಸೋದನ್ನು ರೂಢಿ ಮಾಡಿಕೊಂಡು ಬಿಟ್ಟಿದ್ದಾರೆ. ಸೊ ಆದ್ದರಿಂದ ಇಲ್ಲಿ ಕೂಡ ಹಾಗೆ ಮಾಡುತ್ತಾರೆ ಎಂದು ತಿಳಿದಿತ್ತು. ಹಾಗಾಗಿ ಸಂಪೂರ್ಣ ಪ್ರಮಾಣದ ಯುದ್ಧವೇ ಆಗುತ್ತೆ ಎಂದು ಎಲ್ಲರೂ ಕಾಯ್ತಿದ್ರು. ಆದರೆ ಎಲ್ಲರ ನಿರೀಕ್ಷೆ ಇದ್ದಿದ್ದೇನು, ಎರಡು ವಾಯುಸೇನೆಗಳ ಯುದ್ಧ ವಿಮಾನಗಳು ಗಡಿ ದಾಟಿ ನುಗ್ಗುತ್ತವೆ. ಎರಡು ಸಾವಿರದ ಹತ್ತೊಂಬತ್ತರಂತೆ ಫೈಟರ್ ಜೆಟ್ಗಳು ಪರಸ್ಪರ ಡಾಗ್ ಫೈಟ್ ನಡೆಸುತ್ತವೆ. ಕ್ಲೋಸ್ ರೇಂಜ್ನಲ್ಲಿ ಒಂದಕ್ಕೊಂದು ಕುಸ್ತಿಪಟುಗಳಂತೆ ಆಕಾಶದಲ್ಲಿ ಕಾಂಬ್ಯಾಟ್ ಮಾಡುತ್ತವೆ. ಗಡಿಯಲ್ಲಿ ಸೇನೆ ಅಂದರೆ ಆರ್ಮಿ ಪಾಕಿಸ್ತಾನದವರು ಏನಾದರೂ ಒಳಗಡೆ ಬಂದರೆ ಅಲ್ಲಿ ಭಾರತಕ್ಕೂ ಪಾಕಿಸ್ತಾನಕ್ಕೂ ಫೈಟಿಂಗ್ ನಡೆಯುತ್ತೆ. ಯುದ್ಧ ಟ್ಯಾಂಕರ್ಗಳು, ಶಸ್ತ್ರಚಿಕಿತ್ಸಾ ವಾಹನಗಳು ಪಾಕ್ಗೆ ಮೂವ್ ಆಗಿಬಿಡುತ್ತದೆ. ಹೀಗೆ ಯುದ್ಧ ಅಂದರೆ ನಮ್ಮ ಸೈನಿಕರೇ ಒಳಗೆ ಹೋಗುತ್ತಾರೆ ಎಂದು ಹಳೆಯ ರೀತಿಗಳು ಕಣ್ಮುಂದೆ ಬರುತ್ತದೆ. ಆದರೆ ಕಳೆದ ಐದು ಆರು ವರ್ಷಗಳಲ್ಲಿ ಎರಡು ಸೇನೆಗಳು ನುಗ್ಗೋದಿರಲಿ, ಪೈಲಟ್ಗಳು ಕೂಡ ಒಬ್ಬರು ಒಬ್ಬರು ಮುಖ ನೋಡಿಕೊಳ್ಳಲಿಲ್ಲ. ಇನ್ನೊಬ್ಬರ ವಿಮಾನವನ್ನು ಕಣ್ಣಾರೆ ನೋಡಲಿಲ್ಲ. ಇನ್ನೂರು ಕಿಲೋಮೀಟರ್, ನೂರು ಕಿಲೋಮೀಟರ್, ಮುನ್ನೂರು ಕಿಲೋಮೀಟರ್, ಕೆಲವೊಂದು ಬಾರಿ ನಾನೂರು ಕಿಲೋಮೀಟರ್ ದೂರದಲ್ಲಿ ಇದ್ದೇ ಆಕಾಶದಲ್ಲಿ ಯುದ್ಧ ಮಾಡಲಾಯಿತು. ಶತ್ರುಗಳ ನೆಲಕ್ಕೆ ಕಾಲಿಡದೆ ದೂರದಲ್ಲಿಯೇ ಟಾರ್ಗೆಟ್ಗಳನ್ನು ಉಡಾಯಿಸಲಾಯಿತು. ಯಾವುದೇ ರೀತಿಯಲ್ಲೂ ಕೂಡ ನಾವು ಹಿಂದೆ ನೋಡಿದ ಯುದ್ಧದ ರೀತಿ ಇರಲಿಲ್ಲ. ಇದೇ ಕಾರಣಕ್ಕೆ ಇದನ್ನು ವಿಶ್ವದ ಮೊದಲ ಟ್ರೂ ನ್ಯೂ ಏಜ್ ವಾರ್ಫೇರ್ ಎಂದು ಕರೆಯಲಾಗುತ್ತಿದೆ. ಟ್ರೂ ಎಂದು ಯಾಕೆ ಕರೆಯುತ್ತಿದ್ದಾರೆ ಎಂದರೆ ಸಣ್ಣ ಪುಟ್ಟ ರಾಷ್ಟ್ರಗಳ ನಡುವೆ ಅಂದರೆ ಅಮೆರಿಕಾದವರು ಉತ್ತರ ಆಫ್ರಿಕಾದ ನಡುವೆ ಸಿರಿಯಾ ಅಲ್ಲೆಲ್ಲ ಹೋಗಿ ಸ್ಫೋಟಕ ಸುರಿಯೋದಕ್ಕೂ, ಆಮೇಲೆ ಅಫ್ಘಾನಿಸ್ತಾನದಲ್ಲಿ ಸ್ಫೋಟಕ ಸುರಿಯೋದಕ್ಕೂ, ಎರಡು ಅಣ್ವಸ್ತ್ರ ರಾಷ್ಟ್ರಗಳ ನಡುವೆ, ನ್ಯೂಕ್ಲಿಯರ್ ಶಕ್ತಿಗಳ ನಡುವೆ, ಎರಡು ಬಲಾಢ್ಯ ಸೈನ್ಯ ಮತ್ತು ಏರ್ ಫೋರ್ಸ್ಗಳ ನಡುವೆ ಹೈಟೆಕ್ ನಾಲ್ಕರಿಂದ ಐದು ಜನರೇಷನ್ ಯುದ್ಧ ವಿಮಾನಗಳನ್ನು ಬಳಸಿ ನಡೆಸಲಾದ ಮೊಟ್ಟ ಮೊದಲ ಏರಿಯಲ್ ಕಾಂಬ್ಯಾಟ್ ಇದು.
New age warfare. New age warfare ಅಂದ್ರೆ ಏನು? ಇದು ಟೆಕ್ನಾಲಜಿ ಆಧಾರದ ಮೇಲೆ ನಡೆಯುವ ಯುದ್ಧವಿದು. ನ್ಯೂ ಏಜ್ ವಾರ್ಫೇರ್ ತಂತ್ರಜ್ಞಾನ ಕೇಂದ್ರದ ಯುದ್ಧವಿದು. ಇಲ್ಲಿ ಯಾವ ಸೇನೆಯಲ್ಲಿ ಎಷ್ಟು ಸೈನ್ಯ ಇದೆ ಅಥವಾ ಎಷ್ಟು ಸೈನಿಕರು ಇದ್ದಾರೆ ಎಂದು ಅಷ್ಟು ಇಲ್ಲಿ ಮುಖ್ಯ ಆಗಲ್ಲ. ಯಾರತ್ರ ಬೆಟರ್ ಟೆಕ್ನಾಲಜಿ ಚೆನ್ನಾಗಿದೆ, ಯಾರಿಗೆ ಅತ್ಯಂತ ವೇಗವಾಗಿ ಡೇಟಾವನ್ನು ಕಳುಹಿಸೋ ಸಾಮರ್ಥ್ಯ ಇದೆ, ಯಾರ ಸೇನೆ ಹೆಚ್ಚು ಕೇಂದ್ರೀಕೃತವಾಗಿದೆ, ಯಾವ ರಾಷ್ಟ್ರದ ತಂತ್ರಜ್ಞರು ಮತ್ತು ಪೈಲಟ್ಗಳ ಸ್ಕಿಲ್ ಎಷ್ಟಿದೆ ಅನ್ನೋದ್ರ ಮೇಲೆ ಸೇನಾ ಶಕ್ತಿಗಳ ಸಾಮರ್ಥ್ಯ, ಯುದ್ಧ ಗೆಲ್ಲೋ ಸಾಧ್ಯತೆ ನಿರ್ಧಾರ ಆಗುತ್ತೆ. ಈ ನ್ಯೂ ಏಜ್ ವಾರ್ಫೇರ್ನಲ್ಲಿ ಫೈಟರ್ ಜೆಟ್ಗಳು ಕೇವಲ ಐಸೈಟ್ ಅಂದರೆ ಕಣ್ಣೋಟಗಳ ಮೇಲೆ ಡಿಪೆಂಡ್ ಆಗೋದಿಲ್ಲ. ಪೈಲಟ್ಗಳು ವಿಷುವಲ್ ಕನ್ಫರ್ಮೇಷನ್ಗೆ ವೆಯ್ಟ್ ಮಾಡೋದಿಲ್ಲ. ಸ್ಯಾಟಲೈಟ್, ರೆಡಾರ್, ಡ್ರೋನ್, ಸೈಬರ್ ಗುಂಪುಗಳು ಒಟ್ಟಾಗಿ ಹೋರಾಡುತ್ತಾರೆ. ಯುದ್ಧ ಡಿಜಿಟಲಿ ಕ್ಲೌಡ್ನಲ್ಲಿ ಶುರುವಾಗಿ ಶತ್ರುಪಡೆಗೆ ಅರಿವಾಗುವ ಅಷ್ಟರಲ್ಲಿ ಮುಗಿದೋಗಿರುತ್ತೆ. ಇಂಥ ಹೊಸ ತಲೆಮಾರಿನ ಯುದ್ಧದ ದೊಡ್ಡ ಭಾಗ ಅಂದರೆ ಬಿ we are combat. ವೀಕ್ಷಕರೇ, ಬಿ we are combat ಅಂದರೆ ಏನು ಎಂದು ನಿಮಗೆ ಗೊತ್ತಾ? ಬಿ we are combat ಅಂದರೆ ಬಿಯಾಂಡ್ ವಿಷುಯಲ್ ರೇಂಜ್ ಎಂದು ಅರ್ಥ. ಇದನ್ನು ಕನ್ನಡದಲ್ಲಿ ಹೇಳುವುದಾದರೆ ಕಣ್ಣಿಗೂ ಕಾಣಿಸೋಕು ಮುಂಚೆನೇ ದಾಳಿ ನಡೆಸೋದು ಎಂದರ್ಥ. ವೀಕ್ಷಕರೇ, ರೆಗ್ಯುಲರ್ ಕದನದಲ್ಲಿ ಏನಾಗ್ತಿತ್ತು ಅಂತ ಗೊತ್ತಾ? ಮೊದಲು ಅಂದರೆ ಟ್ರೆಂಚ್ ತೋಡ್ಕೊಂಡು ಟ್ರೆಂಚರ್ಸ್ ಕೆಳಗೆ ನಿಂತುಕೊಂಡು ಶೂಟ್ ಮಾಡುತ್ತಿದ್ದರು, ಫೈಟ್ ಮಾಡುತ್ತಿದ್ದರು. ಮಹಾಯುದ್ಧಗಳ ಕಾಲದಲ್ಲಿ ಅದಕ್ಕೂ ಮುಂಚೆ ಕುದುರೆಗಳ ಮೇಲೆ ಈಟಿ ಹಿಡ್ಕೊಂಡು ಚುಚ್ಚುತ್ತಿದ್ದರು. ಆಮೇಲೆ ಇದೆಲ್ಲ ಬಂತು. ಹಾಗೆ ಮುಂದುವರಿತಾ ಮುಂದುವರಿತಾ ಇವಾಗ ನಾವು ಮುಖಾಮುಖಿ ಹೋರಾಟ ಮಾಡೋದೇ ಇಲ್ಲ, ಎದುರಾಗೋದೇ ಇಲ್ಲ, ಎಲ್ಲ ತಂತ್ರಜ್ಞಾನದಲ್ಲೇ ನಡೆದು ಹೋಗ್ತಿದೆ. ಅಂದರೆ ಟೆಕ್ನಾಲಜಿ ಮೂಲಕ ನಡೀತಿದೆ. ಆದರೆ ಮೊದಲ ಲಾರ್ಜ್ ಸ್ಕೇಲ್ ಎರಡು ಶಕ್ತಿಶಾಲಿ ರಾಷ್ಟ್ರಗಳ ನಡುವೆ ಈ ಸಲ ಡೆಮಾನ್ಸ್ಟ್ರೇಷನ್ ಆಗ್ತಿದೆ. ಫೈಟರ್ ಜೆಟ್ಗಳು. ವಾಯುಪಡೆ ಇತ್ತೀಚಿನ ದಿನಗಳಲ್ಲಿ ಸೇನೆಯಲ್ಲೇ ಅತ್ಯಂತ ಮಹತ್ವದ ಒಂದು ಘಟಕ ಆಗಿತ್ತಲ್ವಾ? ಆದ್ರೂ ಕೂಡ ಯುದ್ಧ ವಿಮಾನಗಳು ಎದುರು ಬದುರು ಆಗ್ತಿದ್ದವು. ಡಾಗ್ ಫೈಟ್ ನಡೆಯುತ್ತಿತ್ತು. ಶತ್ರು ರಾಷ್ಟ್ರದ ರೆವಿನ್ಯೂ ಮೇಲೆ ಸ್ಫೋಟಕ ಬೀಳಿಸಬೇಕು ಅಂದ್ರೆ ಪೈಲಟ್ ಮೇಲೆ ಹೋಗಿ ಒಂದು ರಫ್ ಆತನ ಒಂದು ಅಂದಾಜಿನ ಮೇರೆಗೆ ಬೀಳಿಸಬೇಕಾಗಿತ್ತು. ಒಂದೇ ಒಂದು ಸ್ಫೋಟಕ ಎಷ್ಟೋ ಸಲ ಅಕ್ಕಪಕ್ಕಕ್ಕೂ ಬೀಳುತ್ತಿತ್ತು. ಪೈಲಟ್ನ ಜಡ್ಜ್ಮೆಂಟ್ ಮೇಲೆ ಡಿಪೆಂಡ್ ಆಗ್ತಿತ್ತು. ಕ್ಲೋಸ್ ಕಾಂಬ್ಯಾಟ್ ಡಾಗ್ ಫೈಟ್ನಲ್ಲಿ ಕೂಡ ವಿಮಾನಗಳು ಮುನ್ನೂರು ಐನೂರು ಕಿಲೋಮೀಟರ್ ಹತ್ತಿರಕ್ಕೂ ಬರುತ್ತಿತ್ತು. ಶತ್ರು ವಿಮಾನಗಳು ಕಣ್ಣಿಗೆ ಕಂಡ ತಕ್ಷಣ ಒಂದರ ಮೇಲೊಂದು ದಾಳಿ ಮಾಡುತ್ತಿದ್ದವು. ಇಲ್ಲಿ ಪೈಲಟ್ಗಳ ಚಾಣಾಕ್ಷತೆ, ಕೌಶಲ್ಯ ಮುಖ್ಯವಾಗುತ್ತಿತ್ತು.
ಇದೇ ಕಾರಣಕ್ಕೆ ಈ ಹಿಂದೆ ನಮ್ಮ ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್ ರವರು ಮಿಗ್ ಟ್ವೆಂಟಿ ಒನ್ ಬೈಸನ್ ನಂತಹ ಬೋಲ್ಡ್ ಆಕಾಶದ ಗೂಳಿಯನ್ನು ಬಳಸಿಕೊಂಡು ಹೊಸ ತಲೆಮಾರಿನ ಅಂದರೆ ಅಮೆರಿಕದ ಅತ್ಯಾಧುನಿಕ ಎಫ್ ಸಿಕ್ಸ್ಟೀನ್ನ ಹೊಡೆಯೋಕೆ ಸಾಧ್ಯ ಆಗಿತ್ತು. ಇದು ನಿಮಗೆ ಚೆನ್ನಾಗಿ ಅರ್ಥ ಆಗಬೇಕೆಂದರೆ ಹೃತಿಕ್ ರೋಷನ್ ರ ಫೈಟರ್ ಟಾಪ್ ಗನ್ ಮ್ಯಾವರಿಕ್ ಸಿನಿಮಾಗಳನ್ನು ನೋಡಿದ್ರೆ ಈ ಡಾಗ್ ಫೈಟ್ ಅರ್ಥ ಆಗುತ್ತದೆ. ಆದರೆ ಬಿಯಾಂಡ್ ವಿಜುಯಲ್ ಕಾಂಬ್ಯಾಟ್ನಲ್ಲಿ ಎದುರಾಳಿ ಟಾರ್ಗೆಟ್ ಕಣ್ಣಿಗೆ ಕಾಣಿಸಬೇಕು ಅಂತೇನಿಲ್ಲ. ಇಪ್ಪತ್ತರಿಂದ ನೂರು ಕಿಲೋಮೀಟರ್ ದೂರದಿಂದಲೇ, ಕೆಲವೊಂದು ಸಾರಿ ಇನ್ನೂ ಜಾಸ್ತಿ ದೂರದಿಂದಲೇ ಕ್ಷಿಪಣಿಗಳನ್ನು ಹಾರಿಸಿ ಶತ್ರು ವಿಮಾನವನ್ನು ಉಡಾಯಿಸಲಾಗುತ್ತದೆ. ಇದು ಹೇಗೆ ನಡೆಯುತ್ತದೆ ಎಂದು ನಿಮಗೆ ಗೊತ್ತಾ? ಇದು ಹೇಗೆ ನಡೆಯುತ್ತದೆ ಎಂದರೆ ಮೊದಲು ಏರ್ವ್ಯಾಕ್ಸ್ ಅಂದರೆ airborne warning and control systems ground radar ಹಡಗಿನಲ್ಲಿರೋ ಸೆನ್ಸಾರ್ಗಳು ಶತ್ರು ಕಡೆಯಿಂದ ಯಾವ ಕ್ಷಿಪಣಿಯಲ್ಲಿ ಡ್ರೋನ್ ಅಥವಾ ಪೈಲಟ್ ಜೆಟ್ ಜೊತೆ ಬರುತ್ತಿದೆ ಅಂತ ಮೊದ್ಲೇ ಡಿಟೆಕ್ಟ್ ಮಾಡಿ ತಿಳಿಸುತ್ತವೆ. ಭಾರತದ ಹತ್ರ ಇರೋ Falcon AWACS three twenty kilometre ದೂರದಲ್ಲೇ ಟಾರ್ಗೆಟ್ಗೆ ಪತ್ತೆ ಹಚ್ಚೋ ಸಾಮರ್ಥ್ಯ ಹೊಂದಿದೆ. ಈ ತರ ಶತ್ರು ಕ್ಷಿಪಣಿ ಐಡೆಂಟಿಫೈ ಆದ ತಕ್ಷಣ ಟಾರ್ಗೆಟ್ ಎಷ್ಟು ದೂರದಲ್ಲಿದೆ, ಎಷ್ಟು ಸಮೀಪದಲ್ಲಿ ಮತ್ತು ಎಷ್ಟು ವೇಗದಲ್ಲಿ ಬರುತ್ತಿದೆ, ಎಷ್ಟು ಹೈಟ್ನಲ್ಲಿದೆ, ರೇಂಜ್ ಎಷ್ಟು ಇದೆ ಎಂಬ ಮಾಹಿತಿ ಫೈಟರ್ ಜೆಟ್ಗೆ ಹೋಗುತ್ತೆ. ಅದನ್ನೆಲ್ಲ ಸರಿಯಾಗಿ ನೋಡ್ಕೊಂಡು ಫೈಟರ್ ಜೆಟ್ ನೂರು ನೂರೈವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟಾರ್ಗೆಟ್ ಸಿಗೋವಷ್ಟು ಇಂಟರ್ಸೆಕ್ಷನ್ ಪಾಯಿಂಟ್ಗೆ ಬರುತ್ತೆ. ಬಳಿಕ ಆ ಶತ್ರು ಕ್ಷಿಪಣಿ ಅಥವಾ ವಿಮಾನದ ಹೀಟ್ ಸಿಗ್ನೇಚರ್ ಅಥವಾ ಅದರಲ್ಲಿರೋ ರೆಡಾರ್ನ ಬಳಸಿಕೊಂಡು ಟಾರ್ಗೆಟ್ನ ಲಾಕ್ ಮಾಡಲಾಗುತ್ತೆ. ನಮ್ಮ ರಫೇಲ್ ಯುದ್ಧ ವಿಮಾನಗಳು ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಟಾರ್ಗೆಟ್ನ ಲಾಕ್ ಮಾಡೋ ಕ್ಷಮತೆ ಹೊಂದಿದೆ. ಈ ತರ ಒಂದು ಸಲ ಲಾಕ್ ಆದ ತಕ್ಷಣ ಫೈಟರ್ ಪೈಲಟ್ ಯಾವ ಮಿಸೈಲ್ನಿಂದ ಹೊಡಿಬೇಕು ಅಂತ ಆಯ್ಕೆ ಮಾಡ್ತಾರೆ. ಲಾಂಗ್ ರೇಂಜ್ ಅಥವಾ ಮೀಡಿಯಂ ರೇಂಜ್ ಯಾವ ಕ್ಷಿಪಣಿ ಬೇಕು ಅಂತ ನೋಡ್ಕೊಂಡು ಸರಿಯಾದ ಬಿವಿಆರ್ ಮಿಸೈಲ್ನ ಸೆಲೆಕ್ಟ್ ಮಾಡ್ತಾರೆ. ಎದುರಾಳಿ ಟಾರ್ಗೆಟ್ ಶತ್ರುನಾ ಅಥವಾ ಫ್ರೆಂಡ್ಲಿ ಏರ್ ಕ್ರಾಫ್ಟಾ ಫೈನಲ್ ಚೆಕ್ ಮಾಡಿ ಫೈರ್ ಬಟನ್ ಒತ್ತುತ್ತಾರೆ. ಬಿವಿಆರ್ ಕ್ಷಿಪಣಿ ಹಾರುತ್ತೆ. ಈ ಹಂತದಲ್ಲಿ ನಿರಂತರವಾಗಿ ಬಿವಿಆರ್ ಕ್ಷಿಪಣಿ ಗ್ರೌಂಡ್ ಕಂಟ್ರೋಲ್ಗೆ ತನ್ನ ಟ್ರಾಜೆಕ್ಟರಿ, ಶತ್ರು ಟಾರ್ಗೆಟ್ನ ಟ್ರಾಜೆಕ್ಟರಿ ಬಗ್ಗೆ ಮಾಹಿತಿ ಕೊಡ್ತಾ ಇರುತ್ತೆ. ಅದಕ್ಕೆ ತಕ್ಕಂತೆ ಐದು ಸೆಕೆಂಡ್ಗೆ ಒಮ್ಮೆ ಬಿವಿಆರ್ ಕ್ಷಿಪಣಿಗೆ ಕರೆಕ್ಷನ್ ಸಿಗ್ನಲ್ಗಳನ್ನು ಅಪ್ಡೇಟ್ ಮಾಡ್ತಾರೆ. ಹೀಗೆ ಕ್ಷಿಪಣಿ ಮತ್ತು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಹತ್ರ ಹೋದಾಗ ಅದರಲ್ಲಿ ಇರೋ ಆಕ್ಟಿವ್ ಸ್ಪೀಕರ್ ಆನ್ ಆಗುತ್ತೆ. ಟಾರ್ಗೆಟ್ನ ರೆಡಾರ್ ಅಥವಾ ಹೀಟ್ ಸಿಗ್ನೇಚರ್ ಬಳಸಿಕೊಂಡು ಫೈನಲ್ ಆಗಿ ಲಾಕ್ ಆಗುತ್ತೆ. ಈ ಹಂತದಲ್ಲಿ ಟಾರ್ಗೆಟ್ ಫೈಟರ್ ಜೆಟ್ ಆಗಿದ್ದರೆ ಬಿವಿಆರ್ ಮಿಸೈಲ್ನಿಂದ ತಪ್ಪಿಸಿಕೊಳ್ಳೋಕೆ ನಾನಾ ಪ್ರಯತ್ನ ಮಾಡುತ್ತೆ.
ಬಿ we are ಮಿಸೈಲ್ನ ರೆಡಾರ್ಗೆ ಕನ್ಫ್ಯೂಸ್ ಮಾಡೋಕೆ ಚಾಫ್ ಡಿಪ್ಲಾಯ್ ಮಾಡ್ತಾರೆ. ಚಾಫ್ ಅಂದರೆ ಕೆಲ ಲೋಹದ ಪಟ್ಟಿಗಳನ್ನು ಹರಿಬಿಡ್ತಾರೆ. ಇದರಿಂದ B V R missile radar confuse ಆಗಿ ಫೈಟರ್ ಜೆಟ್ ಬದಲು ಆ ಲೋಹದ ಪಟ್ಟಿಗಳೇ ಟಾರ್ಗೆಟ್ ಅನ್ಕೊಂಡು ಅದರ ಮೇಲೆ ದಾಳಿ ಮಾಡೋ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಹೀಟ್ ಸಿಗ್ನೇಚರ್ ಬಳಸಿ ಟಾರ್ಗೆಟ್ ಲಾಕ್ ಮಾಡಿದ್ರೆ ಫೈಟರ್ ಜೆಟ್ ಫ್ಲೇರ್ಸ್ ಅಂದರೆ ಬೆಂಕಿಯ ಕಿಡಿಗಳನ್ನು ಹೊರಸೂಸುತ್ತೆ. ಇದನ್ನು ಸಾಮಾನ್ಯವಾಗಿ ಏರೋ ಶೋಗಳಲ್ಲಿ ನೋಡಿರ್ತೀವಿ. ಕೆಲವು ಮಿಸೈಲ್ಗಳು ಹೀಟ್ ನೋಡ್ಕೊಂಡು ಶತ್ರುಗಳನ್ನು ಗುರುತಿಸೋದ್ರಿಂದ ಬೆಂಕಿ ಕಿಡಿಗಳಿಂದ ಕನ್ಫ್ಯೂಸ್ ಮಾಡೋ ಪ್ರಯತ್ನ ಮಾಡ್ತಾರೆ. ಇನ್ನು ಕೆಲವೊಮ್ಮೆ ರೆಡಾರ್ ಜಾಮ್ ಮಾಡೋ ಜಾಮಿಂಗ್ ಪಾಡ್ಗಳನ್ನು ಹೊರಬಿಡುತ್ತಾರೆ. ಇದು ಯಾವುದೂ ಇಲ್ಲ ಅಂದ್ರೆ ಪೈಲಟ್ ತನ್ನ ಚಾಣಾಕ್ಷತನದಿಂದ ಹೈ ಜಿ ಮೆನೋರ್ಗಳನ್ನು ನಡೆಸುತ್ತಾರೆ. ಆದರೆ ಮಿಸೈಲ್ನ ದಿಕ್ಕು ತಪ್ಪಿಸುವ ಹಾಗೆ ಫೈಟರ್ ಜೆಟ್ನ ಮೂವ್ ಮಾಡ್ತಾರೆ. ಆದರೆ ಒಂದು ವೇಳೆ ಏನಾದರೂ ಬಿ we are missile ತನ್ನ ಹೀಟ್ ರೇಂಜ್ಗೆ ಬಂತು ಅಂತ ಹೇಳಿದರೆ ಅಲ್ಲಿಗೆ ಕತೆ ಮುಗೀತು. ಕೆಲವು ಮೀಟರ್ನ ನಂತರ ಕ್ಷಿಪಣಿಯ ಸಿಡಿ ತಲೆಯಲ್ಲಿರೋ ಅಂದರೆ ಅದರಲ್ಲಿರೋ ವಾರ್ ಹೆಡ್ನಲ್ಲಿರೋ ಸ್ಫೋಟಕ ಟ್ರಿಗರ್ ಆಗಿ ಸ್ಫೋಟ ಆಗುತ್ತೆ. ಎದುರಾಳಿ ಯಾರು ಅಂತ ನೋಡದೇನೆ ಶತ್ರು ಟಾರ್ಗೆಟ್ ನಾಶ ಆಗಿಬಿಡುತ್ತೆ. ಈ ಥರ ಎದುರಾಳಿ ಕಣ್ಣಿಗೆ ಬೀಳದೆ ದಾಳಿ ಮಾಡೋದ್ರಿಂದ ಬಿಯಾಂಡ್ ವಿಷುವಲ್ ರೇಂಜ್ ಕಾಂಬ್ಯಾಟ್ನಲ್ಲಿ ಗೆಲುವಿನ ಸಾಧ್ಯತೆ ಹೆಚ್ಚಿರುತ್ತೆ. ಯಾರಿಗೆ ಈ ಸಾಧ್ಯತೆ ಹೆಚ್ಚಿರುತ್ತೆ ಅಂದರೆ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಯಾರ ಹತ್ತಿರ ಇರುತ್ತದೆಯೋ, ಎಡ್ಜ್ ಯಾರ ಹತ್ರ ಇರುತ್ತದೆಯೋ ಹಾಗೂ ಅದನ್ನು ಯಾರಿಗೆ ಸರಿಯಾದ ರೀತಿಯಲ್ಲಿ ಬಳಸೋ ಸ್ಕಿಲ್ ಯಾರ ಹತ್ತಿರ ಇದೆಯೋ ಜಾಸ್ತಿ ಅವರಿಗೆ ಗೆಲುವಿನ ಸಾಧ್ಯತೆ ಹೆಚ್ಚಿರುತ್ತೆ. ಅದೇ ಕಾರಣಕ್ಕೆ ಒಂದೇ ಒಂದು ಬಿಗ್ ಮಿಲಿಟರಿ ಆಸೆಟ್ಗೂ ದೊಡ್ಡ ಡ್ಯಾಮೇಜ್ ಮಾಡೋಕೆ ಪಾಕಿಸ್ತಾನಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಸೈಡ್ ಎಲ್ಲ ದಿಕ್ಕು ತಪ್ಪಿದ್ದಾವೆ. ಆದರೆ ಪಾಕಿಸ್ತಾನದ ಸೈಡ್ ಒಂಬತ್ತು ಉಗ್ರ ನೆಲೆ, ಹನ್ನೊಂದು ಮಿಲಿಟರಿ ಬೇಸ್ ಸ್ಟ್ರೇಟ್ ಹಿಟ್ ಆಗಿದ್ದಾವೆ. ಪಿನ್ ಪಾಯಿಂಟ್ ಎಕ್ಸ್ಕ್ಲೂಸಿವ್ ಒಂದಿದೆ. ರನ್ ವೇನಲ್ಲಿ ಇಂಥ ಜಾಗಕ್ಕೆ ರನ್ ವೇ ಮಧ್ಯಕ್ಕೆ ಹೊಡಿಬೇಕು ಅಂದರೆ ಅಲ್ಲಿಗೆ ಬಿದ್ದಿದೆ. ಹಲವಾರು ಕಟ್ಟಡಗಳಲ್ಲಿ ಒಂದು ಕಟ್ಟಡದ ಮೇಲೆ ಒಂದು ಬದಿಯಲ್ಲಿ ರೋ ರೆಡಾರ್ ಟವರ್ ಹೊಡಿಬೇಕು ಅಂದರೆ ಆ ರೆಡಾರ್ಗೆ ಹೋಗಿ ಹೊಡೆದಿದೆ. ಈ ಥರ ಉದ್ದ ಪಟ್ಟಿಯನ್ನು ಕೊಡಬಹುದು. ಎಕ್ಯುರಸಿ ಯಾವ ರೇಂಜ್ಗೆ ಇದೆ ನಮ್ಮದು ಅಂತ ನೀವೇ ಅರ್ಥ ಮಾಡಿಕೊಳ್ಳಿ. ಹಾಗಾಗಿ ಭಾರತಕ್ಕೆ ಇದರಲ್ಲಿ ಒಂದು ದೊಡ್ಡ ಗೆಲುವು ಸಿಕ್ಕಿದೆ. ವೀಕ್ಷಕರೇ, ಬಿಯಾಂಡ್ ವಿಷುವಲ್ ರೇಂಜ್ ಕಾಂಬ್ಯಾಟ್ನಲ್ಲಿ ಫೈಟರ್ ಜೆಟ್ ಬಳಸಿ ಆಕಾಶದಲ್ಲಿ ಕಾಂಬ್ಯಾಟ್ ಮಾಡೋದು ಹೇಗಿರುತ್ತೆ ಅನ್ನೋದನ್ನು ಬಿಡಿಸಿ ತಿಳಿಸಿಕೊಟ್ಟೆ ಈ ವಿಡಿಯೋದಲ್ಲಿ. ಗ್ರೌಂಡ್ ಟಾರ್ಗೆಟ್ನ ಹೊಡೆಯೋದು ಕೂಡ ಹೆಚ್ಚು ಕಮ್ಮಿ ಹೀಗೆ ಇರುತ್ತೆ. ಆಪರೇಷನ್ ಸಿಂಧೂರ್ನಲ್ಲಿ ಕೂಡ ಒಂಬತ್ತು ಉಗ್ರ ನೆಲೆಗಳನ್ನು ಧ್ವಂಸ ಮಾಡೋಕೆ, ಶತ್ರು ಏರ್ ಬೇಸ್ಗಳನ್ನು ಧ್ವಂಸ ಮಾಡೋಕೆ ನಮ್ಮ ಯುದ್ಧ ವಿಮಾನಗಳು L O C ದಾಟಲಿಲ್ಲ. ಕೇವಲ ಗಡಿಯಲ್ಲೇ ನಿಂತು ಮಿಲಿಟರಿಯವರು ಸ್ಕಾಲ್ಪ್ ಆಮೇಲೆ ಬ್ರಹ್ಮೋಸ್ಗಳನ್ನು ಬಳಸಿ ಇನ್ನೂರು ಮುನ್ನೂರು ಕಿಲೋಮೀಟರ್ ದೂರದ ಟಾರ್ಗೆಟ್ಗಳನ್ನು ಧ್ವಂಸ ಮಾಡಲಾಯಿತು. ವೀಕ್ಷಕರೇ ಗಮನಿಸಿ, ಉಗ್ರ ನೆಲೆಗಳನ್ನು ಸಂಪೂರ್ಣ ಧ್ವಂಸ ಮಾಡಿದ್ದೇವೆ. ಪಾಕ್ ಸೇನೆಯ ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ವಿ ಅಷ್ಟೇ ನಾವು. ಮಿಸೈಲ್ಗಳಿಗೆ ಇನ್ನೂ ಪವರ್ಫುಲ್ ಸ್ಫೋಟಕಗಳನ್ನು ನಾವು ಡೆಲಿವರಿ ಮಾಡಿದ್ದೇವೆ. ಸಣ್ಣ ಪುಟ್ಟ ಸ್ಫೋಟಕಗಳನ್ನು ಹಾಕಿ ಟಾರ್ಗೆಟ್ ಟಾರ್ಗೆಟ್ ಹೊಡೆದು ಮಾತ್ರ ನಮ್ಮ ಸ್ಟೇಟ್ಮೆಂಟ್ ಮಾಡಬೇಕಾಗಿತ್ತು. ಪಾಕ್ ಮಿಲಿಟರಿ ಜಾಗಗಳಲ್ಲಿ ನಮ್ಮ ಸಿಗ್ನೇಚರ್ ಹಾಕಿ ಬರಬೇಕಾಗಿತ್ತು. ಆಟೋಗ್ರಾಫ್ ಹಾಕಿ ಅದನ್ನು ಮಾಡಬೇಕಾಗಿತ್ತು. ಅದನ್ನು ಮಾಡಿ ಮೆಸೇಜ್ ಪಾಸ್ ಮಾಡಿದ್ವಿ. ಆದರೆ ಸೇಮ್ ಸ್ಟ್ರೈಕ್ ಇನ್ನೂ ಜಾಸ್ತಿ ಸಾಮರ್ಥ್ಯದ ಸ್ಫೋಟಕಗಳನ್ನು ಬಳಸಿದ್ದರೆ ಬಹಾವಲ್ಪುರ, ಮುರಿದ್ಕೆ ಯಾವ ರೀತಿ ಬೆಂಕಿ ಹತ್ತಿ ಉರಿದು ಪೂರ್ತಿ ಧ್ವಂಸ ಆದ್ವೋ ಅಥವಾ ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಇಡೀ ಏರ್ ಬೇಸ್ಗಳನ್ನು ಸಂಪೂರ್ಣವಾಗಿ ಧ್ವಂಸ ಮಾಡೋ ತಾಕತ್ತಿನ ಸ್ಫೋಟಕಗಳು ಕೂಡ ನಮ್ಮ ಹತ್ತಿರ ಇದೆ. ಅಣ್ವಸ್ತ್ರಗಳನ್ನು ಬಳಸದೇನೆ ರೆಗ್ಯುಲರ್ ಸ್ಫೋಟಕಗಳಲ್ಲೇ ಅಷ್ಟು ಹಾನಿ ಮಾಡೋ ಸಾಮರ್ಥ್ಯ ನಮ್ಮ ಮಿಸೈಲ್ಗಳು ಇದಾವೆ. ಅಂತಹ ಸ್ಫೋಟಕಗಳು ಇದಾವೆ. ಆದರೆ ಪಾಕಿಸ್ತಾನದ ಸೇನೆಗೆ ಹೊಡೆದಿರೋದು ನೀವು ಸೇಫ್ ಅಲ್ಲ, ನಿಮ್ಮ ಎದೆಗೆ ಕೈ ಹಾಕ್ತೀವಿ, ನಿಮ್ಮ ಕೈಲಿ ಏನೂ ಆಗಲ್ಲ, ನಮ್ಮ ಕೈಲಿ ಆಗುತ್ತೆ ಅನ್ನೋದನ್ನ ಮೆಸೇಜ್ ಪಾಸ್ ಮಾಡಲಿಕ್ಕೆ. ಅದಕ್ಕೆ ಅವರು ಸುಮ್ಮನೆ ಸೀಸ್ ಫೈರ್ಗೆ ಬಂದಿರೋದು. ಯಾಕೆಂದರೆ ಅವರು ಜೀವಮಾನದಲ್ಲೇ ಯೋಚನೆ ಮಾಡಿರಲಿಕ್ಕೆ ಸಾಧ್ಯವೇ ಇಲ್ಲ ಇಂತಹ ವಿಚಾರವನ್ನು. ಅರ್ಧ ಗಂಟೆ, ಒಂದೂವರೆ ಗಂಟೆ, twenty five minutes, ninety minutes ಇಷ್ಟರಲ್ಲೇ ಮಾಡಿ ಮುಗಿಸ್ತಿಲ್ಲ. ಭಾರತೀಯ ವಾಯುಪಡೆ ಮತ್ತು ಉಳಿದ ಸೇನೆ ಪಡೆಗಳ ಟೋಟಲ್ ಕೋ ಆರ್ಡಿನೇಷನ್ನಿಂದ ಅವರು ಯಾವುದೂ ಕೂಡ ಹೊಡೆಯಲಿಕ್ಕೆ ಆಗಿಲ್ವಲ್ಲ. ಏರ್ ಡಿಫೆನ್ಸನ್ನು ಭೇದಿಸಿ ನಾವು ಅವರದ್ದನ್ನೆಲ್ಲ ಭೇದಿಸಿ ನುಗ್ಗಿ ಎಲ್ಲದನ್ನೂ ಹರಿದು ಹಾಕಿ ಬಿಟ್ವಿ. ಹಾಗಾಗಿ ಅವರು ಇನ್ನೂ ಕೂಡ ಅರಗಿಸಿಕೊಳ್ಳಕ್ಕೆ ಆಗ್ತಿಲ್ಲ. ಇವಾಗ ಎಲೆಕ್ಟ್ರಾನಿಕ್ಸ್ ವಾರ್ಫೇರ್ ಅಂದರೆ ಏನು ಅಂತ ನೋಡೋಣ. ಸ್ನೇಹಿತರೆ, ಇಷ್ಟೊತ್ತು ಹೇಳಿದ್ದು ಶತ್ರು ಟಾರ್ಗೆಟ್ನ ಹೇಗೆ ಹೊಡಿತಾರೆ ಅನ್ನೋದ್ರ ಬಗ್ಗೆ. ಬಟ್ ಶತ್ರು ಕೂಡ ಹೇಗೆ ಬಿಯಾಂಡ್ ವಿಷನ್ ದಾಳಿ ಮಾಡಿ ಹೊಡಿಬೋದು ಅಲ್ವಾ? ಹೀಗಾಗಿ ನ್ಯೂ ಏಜ್ ವಾರ್ಫೇರ್ ಅಥವಾ ಮಾಡರ್ನ್ ವಾರ್ಫೇರ್ನಲ್ಲಿ ಶತ್ರುಗಳನ್ನು ಕಟ್ಟಿ ಹಾಕೋಕೆ ಒಂದು ತಂತ್ರ ಇದೆ. ಅದನ್ನು ಎಲೆಕ್ಟ್ರಾನಿಕ್ ವಾರ್ಫೇರ್ ಎಂದು ಕರೆಯುತ್ತಾರೆ. ಇಷ್ಟೊತ್ತು ನೀವು ನೋಡಿರಬಹುದು, ಬಿಯಾಂಡ್ ವಿಜುವಲ್ ರೇಂಜ್ ಯುದ್ಧ ತಂತ್ರದಲ್ಲಿ ರೆಡಾರ್ಗಳೇ ಸೈನ್ಯದ ಮುಖ್ಯ ಆಸ್ತಿ. ಹೀಗಾಗಿ ಎಲೆಕ್ಟ್ರಾನಿಕ್ ವಾರ್ಫೇರ್ನಲ್ಲಿ ಈ ರೆಡಾರ್ಗಳನ್ನು ಜಾಮ್ ಮಾಡಿ ಶತ್ರುವಿನ ಕಣ್ಣು ಕೀಳುವ ಕೆಲಸವನ್ನು ಕೂಡ ಮಾಡ್ತಾರೆ. ಜಾಮರ್ಗಳು, ಡಿಕಾಯ್ಗಳು, ಸ್ಪೂಫಿಂಗ್ ಟೆಕ್ನಾಲಜಿಗಳ ಮೂಲಕ ಶತ್ರುವಿನ ರೆಡಾರ್ ಮತ್ತು ಸೆನ್ಸಾರ್ಗಳನ್ನು ದಿಕ್ಕು ತಪ್ಪಿಸುತ್ತಾರೆ ಅಥವಾ ಮಿಸೈಲ್ಗಳಿಂದ ನಾಶವೇ ಮಾಡಕ್ಕೆ ಪ್ರಯತ್ನ ಪಡ್ತಾರೆ.
ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷದಲ್ಲಿ ನೀವು ನೋಡಿರಬಹುದು, ಪಾಕ್ ಪದೇ ಪದೇ ಭಾರತದ ಕಡೆಗೆ ನೂರಾರು ಸಣ್ಣ ಸಣ್ಣ ಡ್ರೋನ್ಗಳನ್ನು ಹಾರಿಸ್ತಾನೇ ಇತ್ತು. ಇದಕ್ಕೆ ಕಾರಣ ಆ ಸಣ್ಣ ಸಣ್ಣ ಡ್ರೋನ್ಗಳಿಂದ ಭಾರತಕ್ಕೆ ಹಾನಿ ಮಾಡೋಣ ಅಂತ ಅಲ್ಲ, ಅದು ಸಾಧ್ಯ ಕೂಡ ಇಲ್ಲ. ಭಾರತದ ರೆಡಾರ್ಗಳು ಎಲ್ಲಿವೆ, ಎಷ್ಟು ಸ್ಟ್ರಾಂಗ್ ಇವೆ ಅಂತ ಚೆಕ್ ಮಾಡಲಿಕ್ಕೆ. ಒಂದು ಬಾರಿ ರೆಡಾರ್ನ ಲೆಕ್ಕಾಚಾರ ಗೊತ್ತಾಯ್ತು ಅಂತ ಅಂದ್ರೆ ರೆಡಾರ್ ರಕ್ಷಣಾ ಸಾಮರ್ಥ್ಯ ವೀಕ್ ಇದ್ದ ಕಡೆಗೆ ದೊಡ್ಡ ಮಿಸೈಲ್ ಹಾರಿಸಿ ಭಾರತದ ಮೇಲೆ ದೊಡ್ಡ ದಾಳಿ ಮಾಡಬಹುದು. ಅಂತ ಯುದ್ಧಕ್ಕೂ ಮುಂಚೆ ಯಾವುದೇ ದೇಶದ ಸೇನೆಗೆ ತನ್ನ ಶತ್ರು ಪಡೆಯ ಸೆನ್ಸಾರ್ ಎಲ್ಲಿವೆ ಅನ್ನೋ ಮಾಹಿತಿ ಇರುತ್ತೆ. ಆದರೆ ಮೂವೇಬಲ್ ರೆಡಾರ್ ಇದ್ದಾಗ ಕಷ್ಟ. ಭಾರತ ಮತ್ತು ಪಾಕ್ ಸಂಘರ್ಷದಲ್ಲೂ ಅಷ್ಟೇ. ಭಾರತ ಪದೇ ಪದೇ ತನ್ನ ರೆಡಾರ್ಗಳನ್ನು ಮೂವ್ ಮಾಡ್ತಾ ಇತ್ತು. ಹೀಗಾಗಿ ಪಾಕ್ ಪದೇ ಪದೇ ಡ್ರೋನ್ ಬಿಟ್ಟು ರೆಡಾರ್ ಚೆಕ್ ಮಾಡಕ್ಕೆ ನೋಡ್ತಾ ಇತ್ತು. ಆದರೆ ಪಾಕ್ ಕೊನೆಗೂ ಯಶಸ್ವಿಯಾಗಿಲ್ಲ. ಇನ್ನು ಶತ್ರು ಮಿಸೈಲ್ಗಳ ಕಣ್ಣು ಕೀಳೋಕೆ ಅಂದ್ರೆ ರೆಡಾರ್ ಜಾಮ್ ಮಾಡಲಿಕ್ಕೆ ಭಾರತದ ಹತ್ರ ಶಮಿಕ್ ಇ ಡಬ್ಲ್ಯೂ ಬಾಟ್ಗಳಿವೆ. ಹತ್ತಾರು ಕಿಲೋಮೀಟರ್ ದೂರದಲ್ಲೇ ಇವು ದಿಕ್ಕಾಪಾಲು ಮಾಡುತ್ತವೆ. ಹೀಗಾಗಿ ಮಾಡರ್ನ್ ವಾರ್ಫೇರ್ನಲ್ಲಿ ಕೇವಲ ಬಿಯಾಂಡ್ ವಿಷುವಲ್ ರೇಂಜ್ ಅಷ್ಟೇ ಅಲ್ಲದೆ ಎಲೆಕ್ಟ್ರಾನಿಕ್ ವಾರ್ಫೇರ್ ಮೇಲೆ ಯಾರಿಗೆ ಹೆಚ್ಚು ಕಂಟ್ರೋಲ್ ಇರುತ್ತೋ, ಯಾರಿಗೆ ಹೆಚ್ಚು ಪ್ರಾಕ್ಟೀಸ್ ಮಾಡಿ ಸಿಸ್ಟಮ್ ಅನ್ನು ಕರೆಕ್ಟಾಗಿ ಪಳಗಿಸಿ ಇಟ್ಕೊಂಡಿರ್ತಾರೆ ಅವರು ಯುದ್ಧವನ್ನು ಕಂಟ್ರೋಲ್ ಮಾಡ್ತಾರೆ. ಇವಾಗ ನೆಕ್ಸ್ಟ್ ಡ್ರೋನ್ ಯುದ್ಧದಲ್ಲಿ ಆಗುವಂಥದ್ದನ್ನು ನೋಡೋಣ. ಡ್ರೋನ್ಗಳು ಕೂಡ ಮಾಡರ್ನ್ ವಾರ್ಫೇರ್ನ ಭಾಗವಾಗಿದೆ. ಮನುಷ್ಯರ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ಕೂತಲ್ಲೇ ಆತ್ಮಾಹುತಿ ಡ್ರೋನ್ ಕಳುಹಿಸುತ್ತಾರೆ. ನೂರಾರು ಕಿಲೋಮೀಟರ್ ದೂರದಲ್ಲೂ ದಾಳಿ ಮಾಡಬಹುದು. ಶತ್ರುಗಳ ಪೊಸಿಷನ್ನ ಮ್ಯಾಪ್ ಮಾಡಿಕೊಂಡು ಬರಬಹುದು. ಸಾವಿರಾರು ಸಂಖ್ಯೆಯಲ್ಲಿ ಡ್ರೋನ್ ನುಗ್ಗಿಸಿ ಶತ್ರು ಪಡೆಯ ಡಿಫೆನ್ಸ್ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಬಹುದು. ಹಮಾಸ್ಗಳು ಇಸ್ರೇಲ್ ವಿರುದ್ಧ ಇದೇ ತಂತ್ರವನ್ನು ಅನುಸರಿಸಿತ್ತು. ಪಾಕಿಸ್ತಾನಿಯರು ಕೂಡ ಭಾರತದ ವಿರುದ್ಧ ಟ್ರೈ ಮಾಡಿದ್ರು, ಆದರೆ ಅದು ಫಲಿಸಲಿಲ್ಲ. ಇವಾಗ ನೆಕ್ಸ್ಟ್ ಸೈಬರ್ನಲ್ಲಿ ಆಗುವಂತಹ ದಾಳಿಗಳ ಬಗ್ಗೆ ನೋಡೋಣ. ಇದು ಕೂಡ ಮಾಡರ್ನ್ ಯುದ್ಧದ ಭಾಗ. ನಿಮಗೆ ನೆನಪಿರಬಹುದು, ರಷ್ಯಾ ಯುಕ್ರೇನ್ ಮೇಲೆ ಆಕ್ರಮಣ ಮಾಡಿದಾಗ ಮೊದಲು ಸೈಬರ್ ದಾಳಿ ಮಾಡಿತು. ಯುಕ್ರೇನ್ ಸರ್ಕಾರಿ ವೆಬ್ಸೈಟ್ಗಳನ್ನು ದಾಳಿ ಮಾಡಿತು. ಯುಕ್ರೇನ್ ಸರ್ಕಾರಿ ವೆಬ್ಸೈಟ್ಗಳನ್ನು ನಿಷ್ಕ್ರಿಯಗೊಳಿಸಿತು. ಹೀಗಾಗಿ ಮಾಡರ್ನ್ ಕದನದಲ್ಲಿ ಶತ್ರು ಪಡೆಗಳನ್ನು ನೆಟ್ವರ್ಕ್ಗಳು, ಕಮಾಂಡ್ ಮೋಡ್ಗಳು, ಡಾಟಾ ಲಿಂಕ್ಗಳನ್ನು ಮಾಲ್ವೇರ್ಗಳ ಮೂಲಕ ನಾಶಪಡಿಸೋಕೆ ಪ್ರಯತ್ನ ಮಾಡಲಾಗುತ್ತೆ. ಇದರಿಂದ ಶತ್ರು ಕಮ್ಯುನಿಕೇಷನ್ನೇ ಮಾಡಲಿಕ್ಕೆ ಆಗಲ್ಲ. ಕಣ್ಣಿಗೆ ಬಟ್ಟೆ ಕಟ್ಟಿದಾಗೆ ಆಗುತ್ತೆ. ಡಿಫೆನ್ಸ್ಗೆ ಪ್ಲಾನ್ ಮಾಡಲಿಕ್ಕೆ ಆಗಲ್ಲ.
ಮಿಸೈಲ್ ಸಿಸ್ಟಮ್ ಫೇಲ್ ಆಗುತ್ತೆ. ಇದಕ್ಕೆ ಜನರಲ್ಲಿ ಭೀತಿ, ಆತಂಕ ಶುರುವಾಗುತ್ತೆ. ಇದೆಲ್ಲದರಿಂದ ಶತ್ರುಪಡೆ ಮೇಲೆ ಸ್ಟ್ರಾಟಜಿಕ್ ಅಡ್ವಾಂಟೇಜ್ ಸಿಗುತ್ತೆ ದಾಳಿ ಮಾಡೋರಿಗೆ. ವೀಕ್ಷಕರೇ, ಈ ರೀತಿ ಮಾಡರ್ನ್ ವಾರ್ಫೇರ್ ಇದಾವಲ್ಲ, ಮನುಷ್ಯ ತಾವು ನೇರವಾಗಿ ನಡೆಸದೆ ಹಿಂಬದಿಯಿಂದ ಯಂತ್ರಗಳ ಮೂಲಕ ನಡೆಸೋ ದಿನ ಬರ್ತಾ ಇದೆ. ಇವಾಗ ಹ್ಯೂಮನ್ ಇನ್ವಾಲ್ವ್ಮೆಂಟ್ ಇದೆ, ಆದರೆ ಬಿಯಾಂಡ್ ವಿಜುವಲ್ ರೇಂಜ್ ಇದೆ. ಮುಂದೆ ಹೋಗ್ತಾ ಹೋಗ್ತಾ ಮನುಷ್ಯ ಎಲ್ಲಿಗೂ ಹೋಗದೆ ಒಂದು ಬಂಕರ್ನಲ್ಲಿ ಕೂತು, ಸೇಫ್ ಜಾಗದಲ್ಲಿ ಕೂತ್ಕೊಂಡು ಯಂತ್ರಗಳನ್ನು ಕಳುಹಿಸಿ ಯಾರು ಟೆಕ್ನಾಲಜಿಯಲ್ಲಿ ಮುಂದಿರುತ್ತಾರೋ ಅವರು ಮೇಲುಗೈ ಸಾಧಿಸೋ ದಿನ ಬರಬಹುದು. ವೀಕ್ಷಕರೇ, ಇಲ್ಲಿ ಡೇಟಾನೇ ಮದ್ದುಗುಂಡು, ಟೆಕ್ನಾಲಜಿನೇ ಶಸ್ತ್ರಾಸ್ತ್ರ. ಹೀಗಾಗಿ ನ್ಯೂ ಏಜ್ ವಾರ್ಫೇರ್ನಲ್ಲಿ ಇನ್ವೆಸ್ಟ್ ಮಾಡೋದು, ಅದರಲ್ಲಿ ಪಳಗೋದು ಪ್ರತಿ ರಾಷ್ಟ್ರಕ್ಕೂ ಇಂಪಾರ್ಟೆಂಟ್.
ನಮ್ಮ ಭಾರತ ದೇಶವು ಇಷ್ಟು ಮುಂದುವರೆದಿದೆ ಎಂದು ಇಡೀ ಜಗತ್ತಿಗೆ ಇವಾಗಲೇ ಗೊತ್ತಾಗ್ತಾ ಇರೋದು. ಇದೇ ಕಾರಣಕ್ಕೆ ಇದನ್ನು ವಿಶ್ವದ ಮೊದಲ ಟ್ರೂ ನ್ಯೂ ಏಜ್ ವಾರ್ಫೇರ್ ಅಥವಾ ನ್ಯೂ ಏಜ್ ವಾರ್ಫೇರ್ನ ಸರಿಯಾದ ಟೆಸ್ಟ್ ಅಂತ ಹೇಳಿದ್ದಾರೆ. ಇದೇ ಕಾರಣಕ್ಕೆ ಇಡೀ ಜಗತ್ತು ಅದರ ಕಡೆಗೆ ಅಚ್ಚರಿಯಿಂದ ನೋಡ್ತಾ ಇದೆ. ಆದ್ದರಿಂದ ಎರಡು ರಾಷ್ಟ್ರಗಳು ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಸ್ಟಡಿ ಮಾಡ್ತಿದ್ದಾರೆ. ಭಾರತದ ವಾಯುಪಡೆ ಮತ್ತು ಪಾಕಿಸ್ತಾನದ ವಾಯುಪಡೆಯು ಇದನ್ನು ಒಪ್ಪಿಕೊಂಡಿದ್ದಾರೆ. ನ್ಯೂ ಏಜ್ ವಾರ್ಫೇರ್ನ ಮೊದಲ ಅತಿ ದೊಡ್ಡ ಟೆಸ್ಟ್ ಅಥವಾ ಡೆಮಾನ್ಸ್ಟ್ರೇಷನ್ ಆಯಿತು ಈ ಕದನದಲ್ಲಿ ಅಂತ ಎರಡು ವಾಯುಪಡೆಯವರು ಕೂಡ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಇಡೀ ಜಗತ್ತಿಗೆ ಇದು ಹೊಸ ಅತಿ ದೊಡ್ಡ ಆಧುನಿಕ ಯುದ್ಧವಾಗಿದೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.